ನಮಸ್ತೆ ಫ್ರೆಂಡ್ಸ್ ರಾಜ್ ಜಾಬ್ಸ್ಗೆ ಸ್ವಾಗತ ಫ್ರೆಂಡ್ಸ್ ಸರ್ಕಾರಿ ಒಂದು ಆಸ್ಪತ್ರೆಯಿಂದ ನೇಮಕಾತಿ ನಡೀತಾ ಇದೆ ನೋಡಿ ಸರ್ಕಾರಿ ಆಸ್ಪತ್ರೆಯಿಂದ ನೇಮಕಾತಿ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ಬೋತ್ ಮೈಲ್ ಆ್ಯಂಡ್ ಫಿಮೇಲ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು ಕರ್ನಾಟಕದ ಎಲ್ಲ ಜಿಲ್ಲೆಯಿಂದ ಎಲ್ಲ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಲೋವರ್ ಡಿವಿಜನ್ ಕ್ಲರ್ಕ್ ಅಪ್ಪರ್ ಡಿವಿಜನ್ ಕ್ಲರ್ಕ್ ಮತ್ತು ಫ್ರೆಂಡ್ಸ್ ಕ್ಯಾಶಿಯರ್ ಅಸಿಸ್ಟೆಂಟ್ ಹಾಗೂ ಕ್ಲರ್ಕ್ ಉದ್ಯೋಗಗಳಿಗೆ ನೇಮಕಾತಿ ಹೊಸ ಅಧಿಸೂಚನೆ ಆಗಿರುತ್ತೆ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ನೋಡಿ ಕರ್ನಾಟಕದ ಯಾವುದೇ ಜಿಲ್ಲೆಯಿಂದ ಕೂಡ ನೀವು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಎಸ್ ಎಸ್ ಎಲ್ ಸಿ ಪಿ ಯು ಸಿ ಡಿಗ್ರಿ ಡಿಪ್ಲೊಮಾ ಐ ಟಿ ಐ ಆದಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ ಏಜ್ ಕ್ರೈಟೇರಿಯಾ ಸಂಬಳ ಮ ಅಂದರೆ ಮುತ್ಯ ಮುಂತಾದಂತಹ ವಿಷಯಗಳನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ವಿಡಿಯೋನ ಕೊನೆವರೆಗೆ ಮಾತ್ರ ನೋಡಿದ್ರೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನುವಂಥ ಮಾಹಿತಿ ಕೂಡ ನಿಮಗೆ ತಿಳಿಯುತ್ತೆ ವಿಡಿಯೋನ ಕೊನೆಯವರಿಗೆ ನೋಡಿ ಫ್ರೆಂಡ್ಸ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಒಟ್ಟು ಟೋಟಲ್ ಆಗಿ ಹದಿನೇಳು ಸಾವಿರಕ್ಕೂ ಅಧಿಕ ಉದ್ಯೋಗಗಳಿಗೆ ಬೃಹತ್ ಉದ್ಯೋಗಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ ಇನ್ನು ಫ್ರೆಂಡ್ಸ್ ಬಹು ಕಾರ್ಯ ಸಿಬ್ಬಂದಿ ಮೂರು ಸಾವಿರದ ಮುನ್ನೂರ ನಲವತ್ತೊಂದು ಹುದ್ದೆಗಳಿದ್ದಾವೆ ಕೆಳ ವಿಭಾಗದ ಗುಮಾಸ್ತ ಒಂದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಹುದ್ದೆಗಳು ಇನ್ನು ಅಪ್ಪರ್ ಡಿವಿಝನ್ ಕ್ಲರ್ಕ್ ಮತ್ತು ಅಪ್ಪರ್ ಅಪ್ಪರ್ ಡಿವಿಝನ್ ಕ್ಲರ್ಕ್ ಕ್ಯಾಶಿಯರ್ ಆರು ಸಾವಿರದ ನಾಲ್ಕುನೂರ ಮೂವತ್ತೈದು ಹುದ್ದೆಗಳು ಇನ್ನು ಮುಖ್ಯ ಗುಮಾಸ್ತ ಸಹಾಯಕ ಮೂರು ಸಾವಿರದ ನಾಲ್ಕುನೂರ ಹದಿನೈದು ಹುದ್ದೆಗಳು ಸಾಮಾಜಿಕ ಭದ್ರತಾ ಅಧಿಕಾರಿ ಮ್ಯಾನೇಜರ್ ಗ್ರೇಡ್ ಟು ಸುಪ್ರಿಂಟೆಂಡೆಂಟ್ ಈ ಎರಡು ಸಾವಿರದ ಐದುನೂರ ತೊಂಬತ್ತಾರು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ ಇಷ್ಟೊಂದು ಹುದ್ದೆಗಳಿದ್ದಾವೆ ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೆ ಒಬ್ಬ ಅಭ್ಯರ್ಥಿ ಒಂದೇ ಹುದ್ದೆಗೆ ಮಾತ್ರ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಇನ್ನು ಫ್ರೆಂಡ್ಸ್ ಡಿಗ್ರಿಯಲ್ಲಿ ಫೈನಲ್ ಇಯರ್ ಓದ್ತಾ ಇರುವಂಥ ಅಭ್ಯರ್ಥಿಗಳು ಕೂಡ ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಬೇಕು ನೋಡಿ ಎಸ್ ಎಲ್ ಸಿ ಪಿ ಯು ಸಿ ಡಿಗ್ರಿ ಮಾಡಿದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು ಇನ್ನು ನೋಡಿ ಇಲ್ಲಿ ಯಾವ ಒಂದು ಹುದ್ದೆಗೆ ಯಾವ ಅರ್ಹತೆ ಅಂತ ನೋಡೋದಾದರೆ ಬಹು ಕಾರ್ಯ ಸಿಬ್ಬಂದಿ ಮಲ್ಟಿಟಾಸ್ಕಿಂಗ್ ಸ್ಟಾಫ್ ಎಸ್ ಎಸ್ ಎಲ್ ಸಿ ಕೇಳಿದಾರೆ ಕೆಳ ವಿಭಾಗದ ಗುಮಾಸ್ತ ಡಿಗ್ರಿ ಅಥವಾ ಪಿ ಯು ಸಿ ಅಪ್ಪರ್ ಡಿವಿಷನ್ ಕ್ಲರ್ಕ್ ಮತ್ತು ಅಪ್ಪರ್ ಡಿವಿಷನ್ ಕ್ಲರ್ಕ್ ಕ್ಯಾಶಿಯರ್ ಪದವಿ ಎನಿ ಡಿಗ್ರಿ ಕೇಳಿದ್ದಾರೆ ಮುಖ್ಯ ಗುಮಾಸ್ತ ಸಹಾಯಕ ಡಿಗ್ರಿ ಹಾಗೂ ಸಾಮಾಜಿಕ ಭದ್ರತಾ ಅಧಿಕಾರಿ ಮ್ಯಾನೇಜರ್ ಗ್ರೇಡ್ ಟು ಸುಪ್ರಿಂಟೆಂಡೆಂಟ್ ಎನಿ ಡಿಗ್ರಿ ನೋಡಿ ಡಿಗ್ರಿ ಪದವಿ ಹಾಗೂ ನೀವು ಡಿಪ್ಲೊಮಾ ಮತ್ತು ಐ ಟಿ ಐ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಎಸ್ ಎಲ್ ಸಿ ಪಿ ಯು ಸಿ ಡಿಗ್ರಿ ಡಿಪ್ಲೊಮಾ ಮಾಡಿದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೇನ ಫ್ರೆಂಡ್ಸ್ ಯಾವ ಒಂದು ಹುದ್ದೆಗೆ ಎಷ್ಟು ಸಂಬಳ ಅಂತ ನೋಡೋದಾದರೆ ಬಹುಕಾರ್ಯ ಸಿಬ್ಬಂದಿ ಹದಿನೆಂಟು ಸಾವಿರದಿಂದ ಐವತ್ತ ಐವತ್ತಾರು ಸಾವಿರ ಇನ್ನು ಕೆಳ ವಿಭಾಗದ ಮಾಸ್ತ ಹತ್ತೊಂಬತ್ತು ಸಾವಿರದಿಂದ ಅರುವತ್ತ್ಮೂರು ಸಾವಿರ ಇನ್ನು ಅಪ್ಪರ್ ಡಿವಿಷನ್ ಕ್ಲರ್ಕ್ ಅಪ್ಪರ್ ಡಿವಿಷನ್ ಕ್ಲರ್ಕ್ ಕ್ಯಾಶಿಯರ್ ಇಪ್ಪತ್ತೈದು ಸಾವಿರದಿಂದ ಎಂಬತ್ತೊಂದು ಸಾವಿರ ಮುಖ್ಯ ಗುಮಾಸ್ತ ಸಹಾಯಕ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಹನ್ನೆರಡು ಸಾವಿರ ಇನ್ನು ಸಾಮಾಜಿಕ ಭದ್ರತಾ ಅಧಿಕಾರಿ ಮ್ಯಾನೇಜರ್ ಗ್ರೇಡ್ ಟು ಸುಪ್ರಿಟೆಂಡೆಂಟ್ ನಲವತ್ನಾಲ್ಕು ಸಾವಿರದಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರ ನೋಡಿ ಇಷ್ಟೊಂದು ಒಂದು ಸಂಬಳ ಇರುತ್ತೆ ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ಇದೊಂದು ಕರ್ನಾಟಕದ ಕರ್ನಾಟಕ ಸೇರಿ ಆಲ್ ಓವರ್ ಇಂಡಿಯಾದಲ್ಲಿ ಜಾಬ್ಸ್ ಇರುತ್ತೆ ನೋಡಿ ಹದಿನೇಳು ಸಾವಿರ ಹುದ್ದೆಗಳಿದ್ದಾವೆ ಟೋಟಲಾಗಿ ಹದಿನೇಳು ಸಾವಿರ ಹುದ್ದೆಗಳಿದ್ದಾವೆ ಈ ಒಂದು ಹದಿನೇಳು ಸಾವಿರ ಹುದ್ದೆಗಳು ಕರ್ನಾಟಕದಲ್ಲೂ ಕೂಡ ಇರುತ್ತೆ ಕರ್ನಾಟಕ ಸೇರಿ ಆಲ್ ಓವರ್ ಇಂಡಿಯಾದಲ್ಲಿ ಜಾಬ್ಸ್ ಇರುತ್ತೆ ಹಾಗೆಯೇ ಫ್ರೆಂಡ್ಸ್ ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಇನ್ನು ಬಹುಕಾರ್ಯ ಸಿಬ್ಬಂದಿ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷಗಳು ಕೆಲವು ವಿಭಾಗದ ಗುಮಾಸ್ತ ಡಿಗ್ರಿ ಕೇಳಿದ್ದಾರೆ ಹಾಗೇನೆ ಫ್ರೆಂಡ್ಸ್ ಇದಕ್ಕೂ ಕೂಡ ಹದಿನೆಂಟರಿಂದ ಮೂವತ್ತು ವರ್ಷಗಳು ಅಪ್ಪರ್ ಡಿವಿಜನ್ ಕ್ಲರ್ಕ್ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷಗಳು ಹಾಗೆ ಮುಖ್ಯ ಸಹಾಯಕ ಹದಿನೆಂಟರಿಂದ ಮೂವತ್ತು ವರ್ಷ ಇನ್ನು ಸಾಮಾಜಿಕ ಭದ್ರತಾ ಅಧಿಕಾರಿ ಮತ್ತು ಮ್ಯಾನೇಜರ್ ಗ್ರೇಡ್ ಟು ಸೂಪ್ರಿಂಟೆಂಡೆಂಟ್ ಮೂವತ್ತು ವರ್ಷ ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು ಏನೋ ಫ್ರೆಂಡ್ಸ್ ಇಲ್ಲಿ ನೋಡಿ ಉದ್ಯೋಗಗಳ ರಾಜ್ಯ ವಿಮಾ ನಿಗಮ ನೋಡಿ ಸಂಪೂರ್ಣವಾಗಿ ಗೌರ್ಮೆಂಟ್ ಒಂದು ಹಾಸ್ಪಿಟಲಲ್ಲಿ ನೇಮಕಾತಿ ಆಗುತ್ತೆ ನೋಡಿ ಒಟ್ಟು ಹುದ್ದೆಗಳ ಸಂಖ್ಯೆ ಹದಿನೇಳು ಸಾವಿರದ ಏಳ್ನೂರ ಹತ್ತು ಹುದ್ದೆಗಳಿದ್ದಾವೆ ಉದ್ಯೋಗ ಇಲ್ಲಿ ನೋಡಿ ಸಂಬಳ ಹದಿನೆಂಟು ಸಾವಿರದಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರ ಉದ್ಯೋಗ ಸ್ಥಳ ಕರ್ನಾಟಕ ಸೇರಿ ಆಲ್ ಓವರ್ ಇಂಡಿಯಾದಲ್ಲಿ ಜಾಬ್ಸ್ ಇರುತ್ತೆ ಫ್ರೆಂಡ್ಸ್ ಹತ್ತು ಸಾವಿರಕ್ಕೂ ಅಧಿಕ ಉದ್ಯೋಗಗಳು ಕರ್ನಾಟಕದಲ್ಲೇ ಇದೆ ಹಾಗೇನ ಅಪ್ಲೈ ಮಾಡೋ ಆನ್ಲೈನ್ ಮೂಲಕ ಇಲ್ಲಿ ನೋಡಿ ಈ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ ಇನ್ನು ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರೋದಿಲ್ಲ ಫ್ರೀಯಾಗಿ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು ಹಾಗೆ ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ಇನ್ನು ಫ್ರೆಂಡ್ಸ್ ಪ್ರಮುಖ ದಿನಾಂಕಗಳನ್ನು ನೋಡೋದಾದರೆ ಒಂದು ಅರ್ಜಿ ಸಲ್ಲಿಕೆ ಶುರುವಾಗುತ್ತೆ ನೋಡಿ ಆನ್ಲೈನ್ ಮೂಲಕ ಆಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳು ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಉದ್ಯೋಗಗಳಾಗಿರ್ತವೆ